ಏ ಎಲ್ಲ ಹೌದಿದ್ರು ಮಾತಾಡ್ಬಿಡ್ತೀನಿ.
ಎಲ್ರಿಗೂ ನಮಸ್ಕಾರ friends.
Hi friends, welcome to my channel. ನಾವು ಇವತ್ತು ರಾಮ್ ನವಮಿ ವಿಶೇಷವಾಗಿ ಎಣ್ಣೆ ಸ್ನಾನ ಮಾಡ್ತಾ ಇದ್ದೀವಿ. ನನ್ನ ಚಿಕ್ಕ ತಮ್ಮನಿಗೆ ಏನೋ ಎಣ್ಣೆ ಹಚ್ತಾ ಇದ್ದೀನಿ.
ನಾನು ನನ್ನ ಮಚ್ಚನಿಗೆ ಎಣ್ಣೆ ಹಚ್ತಾ ಇದ್ದೀನಿ.
ಏಯ್, ನನ್ನ ತಮ್ಮನೇ ಅಲ್ಲೇನಾ ಮಾಮ?
ನಾನು ನನ್ನ ಮಚ್ಚನಿಗೆ ಹಚ್ತಾ ಇದ್ದೀನಿ.
ಅದಕ್ಕೆ ಇದು ಬೇಕು,
ವಾಯ್ಸ್ ಬರೋದು.
ಇದು ಮೈಕ್ ಇಲ್ಲಾಂದ್ರೆ ವಾಯ್ಸ್ ಓವರ್ ಕೊಡ್ಬೇಕು. ಹಾಯ್ ಮಾಡೋದು
ಹೇಗೆ?
ಎಲ್ಲ ಏನಾದ್ರು ಹೇಳಪ್ಪ.
ನಾನೇನು ಹೇಳಮ್ಮ, ಎಲ್ಲರೂ ನಮ್ಮ ಅಕ್ಕನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ,
ಎಣ್ಣೆ ನಿಮ್ಮ ಅಕ್ಕ ಅಲ್ಲ, ನಿಮ್ಮ ಅಕ್ಕ ಎಣ್ಣೆ ಹಚ್ತಾ ಇದ್ರೆ ಏನ್ ಅನ್ನಿಸ್ತೈತೆ?
ಬೆಲ್ ಬಟನ್ ಒತ್ತಿ. Feeling very nice. ಎಲ್ಲ ಮೈ ಕೈ ನೋವೆಲ್ಲ ಹೋದಂಗೆ ಕಾಣ್ತೈತೆ. ನನ್ನ ಮಚ್ಚನೂ ಹಚ್ತಾ ಇದ್ದಾನೆ, ಅದೇ ನನಗೆ ಶಾಕ್ ಆಗಿರೋದು. ಹಾ, ಅಲ್ಲಿ ಉಜ್ಜಿಲ್ಲ, ಇರು ಉಜ್ತೀನಿ.
Bye bye.
ಕಾಲ್ ನೋವು ಅಂತ ಇರ್ತೀವಿ ಬಾ, ಕಾಲ್ ಉಜ್ಜೋಣ, ಕಾಲ್ ನೋವು ಹೋಗ್ಬಿಡುತ್ತೆ ಬಾ.
ದಿವಿ ಹಾಯ್ ಮಾಡು. ದಿವಿ ಹಾಯ್ ಮಾಡು. ಹಾಯ್ ಹಾಯ್ ಮಾಡು. ಹಾಯ್ ದಿವಿ. ದಿವಿ.
ಹಚ್ಕೊಬಿಡು.
ನಮ್ಮ ಮಾಮ ನನಗೆ ಎಣ್ಣೆ ಇಟ್ಟಿದ್ದಾರೆ, ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು. ನಮ್ಮ ಮಾಮ ಅಂದರೆ ತುಂಬ ಇಷ್ಟ. ಸ್ವಲ್ಪ ಹೊತ್ತು ಆದಮೇಲೆ ನಾನು ವಾಕಿಂಗ್ ಮಾಡ್ತೀನಿ ನಮ್ಮ ಮಾಮ ಜೊತೆ, ಊಟ ತಿಂತೀನಿ, ಡ್ಯಾನ್ಸ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಶ್ರೀರಾಮನವಮಿ. ಈ ಸರಿ ಶ್ರೀರಾಮ ನವಮಿ ಅಂತೂ ನನಗೆ ತುಂಬಾ ವಿಶೇಷ, ತುಂಬಾ ಖುಷಿ ತಂದುಕೊಡ್ತು. ಯಾಕಂದರೆ ನಾನು ನಮ್ಮ ತಾಯಿ ಮನೆಯಲ್ಲಿ ಈ ಒಂದು ಶ್ರೀರಾಮ ನವಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ. ನಿನ್ನ ಎಕ್ಸ್ಪೀರಿಯನ್ಸ್ ಏನಪ್ಪ? ಚಿಕ್ಕವಾಗ ಎಣ್ಣೆ ಹಚ್ಕೊಂಡಾಗ ಏನು ನೆನಪು ಬರುತ್ತೆ ನಿನಗೆ?
ನಮ್ಮ ಯುಗಾದಿ ಟೈಮಲ್ಲಿ ನಾವು ಮಾಮೂಲಿಯಾಗಿ ಎಣ್ಣೆ ಹಚ್ಕೊಳ್ಳೋದು ನಮ್ಮ ಸಂಪ್ರದಾಯ. ಆವಾಗ ನಾವು ಚಿಕ್ಕವಾಗ ಒಂದು 7ನೇ ವರ್ಷ ಅನಿಸುತ್ತೆ, 7ನೇ ವರ್ಷನೋ 8ನೇ ವರ್ಷ ಆ ಟೈಮಲ್ಲಿ ಕಣ್ಣಿಗೆ ಎಣ್ಣೆ ಇಳಿತೈತೆ, ಅದಕ್ಕೆ ಕಣ್ಣು ಮುಚ್ತಾ ಇದ್ದೀನಿ. ಏನೋ ಬೇಜಾರಾಗ್ಬಿಡಿ ಫ್ರೆಂಡ್ಸ್.
ಏನಾಗಿತ್ತಂತಂದರೆ, ನಮ್ಮ ಅಪ್ಪನ ಕೈಯಲ್ಲಿ ಉಜ್ಸೋಣ ಅಂತ ಅಂದ್ಬಿಟ್ಟು ನಮ್ಮಮ್ಮ ಪ್ಲಾನ್ ಮಾಡಿದ್ರು. ನಮ್ಮಪ್ಪ ಹಾಕೊಂಡು ಒಳ್ಳೆ ಮೀನನ್ನ ತಿಕ್ತಾರಲ್ಲ, ಆ ರೇಂಜಿಗೆ ತಿಕ್ಕಾಕಿದ್ರು ನನಗೆ. ಹಾಕೊಂಡು ಎಣ್ಣೆನ ಹಾಕೊಂಡು ತಿಕ್ಕಿ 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 ನನಗೆ ಜ್ವರನೇ ಬಂದ್ಬಿಟ್ಟಿತ್ತು. ಅದಕ್ಕೆ ಆ ಥರ ಆಗಿತ್ತು. ಅದಕ್ಕೆ ನೀವು ಮಕ್ಕಳಿಗೆ ಉಜ್ಬೇಕಾದ್ರೆ ಚೆನ್ನಾಗಿ ಹಾಕೊಂಡು ಉಜ್ಬೇಡಿ, ಮೀಡಿಯಮಾಗಿ ಮಸಾಜ್ ಮಾಡಿ ಫ್ರೆಂಡ್ಸ್.
ಹೌದಾ? ಸ್ವೀಟ್. ಹಾಂ, ಆ ಥರ. ಹಾಂ, ಹೌದಾ?
ಏನಿದ್ರು ಅವ್ರಿಗೆ ಪಾಪ ಚಿಕ್ಕ ಸಾಫ್ಟ್ ಆಗಿರ್ತಾವೆಲ್ಲ ಎಲ್ಲ, ಅದಕ್ಕೆ ನಿಧಾನಕ್ಕೆ ಯೂಸ್ ಮಾಡಿ, ಅವ್ರಿಗೆ ಎಣ್ಣೆನ ಅಪ್ಲೈ ಮಾಡಿ ಅಷ್ಟೇ ಫ್ರೆಂಡ್ಸ್.
ಹಾಂ ಹಾಂ, ಹ್ಞೂ, ನಿಧಾನ.
ನಿಮ್ಮ ಹತ್ರ ಏನಾದರೂ ಸ್ವೀಟ್ ಮೆಮೊರಿ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾವು ತಿಳ್ಕೊತೀವಿ. ಬಾಯ್ ಬಾಯ್.
ಸೊ ಹಬ್ಬದ ದಿವಸ ನನ್ನ ತಮ್ಮ ಮತ್ತು ಮಕ್ಕಳು ಎಲ್ಲರೂ ಎಣ್ಣೆ ಹಚ್ಕೊಂಡು ಮತ್ತು ಸ್ನಾನ ಮಾಡಿಕೊಂಡು ಬಂದರು. ಸೊ ಎಲ್ರಿಗೂ ಟಿಫನ್ ಬಂದು ಪಲಾವ್ ಮಾಡಿದರು, ಪಲಾವು ಮೊಸರು ಬಜ್ಜಿ. ಸೊ ಎಲ್ಲ TV ನೋಡಿಕೊಂಡು ಕುತ್ಕೊಂಡು ಊಟ ಅಂದರೆ ಟಿಫನ್ ತಿಂತಾ ಇದ್ದಾರೆ. ಸೊ ನೆಕ್ಸ್ಟ್ ನಾವು ಇನ್ನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪಾನಕ, ಹೆಸರುಬೇಳೆ ಮತ್ತು ಮಜ್ಜಿಗೆನ ಅಲ್ಲಿ ಪ್ರಸಾದನ ನಾವು ತಗೊಂಡು ಅಲ್ಲೂ ಬರೋರಿಗೆಲ್ಲ ಹಂಚಿಬಿಟ್ಟು ಮತ್ತೆ ಮನೆಗೆ ಬಂದ್ವಿ. ಸೊ ಮಕ್ಕಳಿಗೂ ಸಮ್ಮರ್ ಹಾಲಿಡೇಸ್ ಇತ್ತು. ಸೊ ಈ ಟೈಮಲ್ಲೇ ನಾವು ಅಮ್ಮನ ಮನೆಗೆ ಹೋಗಿ ಈ ಥರ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದು ತುಂಬಾ ಖುಷಿಯಾಯಿತು. ಮಕ್ಕಳಿಗೂ ಅಷ್ಟೇ, ನನಗೂ ಅಷ್ಟೇ. ನಾನು ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ.
ಅಗ್ಗು ಅಗ್ಗು, ನಮ್ಮ ಅಗ್ಗು ಜೈ ಶ್ರೀರಾಮ್ ಆಗೋಗವನೆ ಅಲ್ಲ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಅಗ್ಗು.
ಮಹಾಕಾಲ್ ಮಹಾಕಾಲ್ ಬಿಡು ಬಿಡು.
ಮಹಾಕಾಲ್
ಈಗ
ಈಶ್ವರ.
ಮತ್ತು ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದರು ವೆಡ್ಡಿಂಗ್ ಕಾರ್ಡನ್ನ ಕೊಡೋದಕ್ಕೆ, ಮದುವೆ ಇತ್ತು. ಸೊ ಅವ್ರು ಇನ್ವೈಟ್ ಮಾಡ್ತಾಯಿದ್ದಾರೆ.
ನಗದಾಗಿದ್ದೀರೋ ನೀವು? ನೀವಿಬ್ಬರು ಮಾತ್ರ ಇರೋ, ಚಾರ್ವಿಕ್ ಬೇಡ ನೋಡ್ರ. ಇಲ್ಲ ಇರೋ, ಸ್ಟಾಪ್. ಏನ ಸುಮ್ಮನೆ ಬಾ ಇವಾಗ.
ಕಾಮಿಡಿ ಮಾಡಿದ್ದಾರ
ಹಾಂ, ಕಾಮಿಡಿ ಮಾಡಿದ್ರು ಹಿಂಗೆ.
ಅಲ್ಲ, ಬೇಗ ಇಲ್ಲಿಗೆ ಹೋಗಿರೋ ದೇವಸ್ಥಾನದ ಹತ್ರ. ಯಶೋದಾಗಿ ಇವತ್ತೇ ನಿಮ್ಮ ತಾತ ಬರೋದು ನೋಡಿ.
ಹಾಂ, ನಾನೆಲ್ಲ ಮಾಡ್ತಾನೆ ಇರ್ತಾಳೆ.
ಪಾಪದಲ್ಲ. ಮಕ್ಕಳೇ ನಾನು
ಹಾಂ, ಬಿಸಿ ಐತೆನಾ? ಪೈಸಾ ಮಮ್ಮಿ ಹತ್ರ ಐತೆ ನೋಡು. ಮತ್ತೆ
ಐತೆ ಇಲ್ಲ. ಹಾಕಲ್ಲ.
ತಟ್ಟಲು.
ಇಲ್ಲಿ ಆಂಜನೇಯ ಗುಡಿ ಹತ್ರ ಕುತ್ಕೊಂಡು ಪಾನಕ ಮಜ್ಜಿಗೆ ಎಲ್ಲ ಕುಡ್ಕೊಂಡು ಹೆಸರುಬೇಳೆ ತಿನ್ಕೊಂಡು ಬಂದಿದ್ದು ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ನಮ್ಮ ಹಬ್ಬದ ಸೆಲೆಬ್ರೇಷನ್ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ.
ಏನಮ್ಮ? ಹ್ಞೂ,
ನೀರಾ ಮಜ್ಜಿಗೆನಾ?
ನಂಗೆ ಕೂಡ ಬೇಕು ಮಜ್ಜಿಗೆ.
ಹೆಸರುಬೇಳೆ ಒಂದು ಇನ್ನೊಂದು.
ಮಜ್ಜಿಗೆ.
ಮಜ್ಜಿಗೆ ಅಲ್ಲಿತ್ತೆ ನೋಡಿ, ಎತ್ಕೋಬೋದು. ಹಾಕ್ಬೇಡ, ಅದ್ರಲ್ಲಿ ಹಾಕಿ ಕುಡಿ.
ನನ್ನ ತಮ್ಮ ನೋಡಿ ಎಷ್ಟು ಚೆನ್ನಾಗಿ ಮಜ್ಜಿಗೆ ಕಲಿಸ್ತಾ ಇದ್ದಾನು.
ಅಲ್ಲ ಬೇಡ ಅಂತದ.
ಏನು ಏನು?
ಅದು ಶ ಶ ಶ ಶ ಶ ಶ. ಹ್ಞೂ, ನಡಿ.
ತಲ್ಲು ತುತ್ತು ತಲ್ಲು. ಬೇ ಇಬ್ರು ಜೊತೆಲಿ ಬರ್ರ, ಕೈ ಹಿಡ್ಕೊಂಡು.
ನೀನು ಹೋಗಮ್ಮ, ನಾ ದಿವಿನ ಇಟ್ಕೊಂಡ್ ಹೋಗು ಸೈಡಲ್ಲಿ.
ಸೊ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದಮೇಲೆ ನಮ್ಮ ಯಶು ಪಕೋಡ ಮಾಡ್ತಾಯಿದ್ಲು. ಇಲ್ಲಿ ಮಕ್ಕಳಂತೂ ಪುಷ್ಪ ಟೂದು ಸಾಂಗ್ ಇಟ್ಕೊಂಡು ನಮ್ಮ ದಿವಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂದರೆ, ಸೇಮ್ ಅಲ್ಲಿ ಹೀರೋ ಯಾವ ಥರ ಸ್ಟೆಪ್ಸ್ ಹಾಕ್ತಾನೋ ಆ ಥರ ಸ್ಟೆಪ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಅಲ್ಲಿ ಅವ್ರ ವೀಡಿಯೋದಲ್ಲಿ ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ರೆ ಹಂಗೆ ಅವಳು ಮಾಡ್ತಾಳೆ.
ಅಗ್ಬುಗ್ಲು ಅಮ್ಮ ತುತ್ತಿರಿ ಬಿಟ್ಕೊಂತ ಒಂದು ಅಗ್ಬುಗ್ಲು ಅಗ್ಬುಗ್ಲು ಅಗ್ಬುಗ್ಲು.
ಆಚ್ ಆಚ್ ಆರೆ ಚಿಟ್ಟಿನಿ ಓಡಿ ಹುಟ್ಟಿಟ್ಟಿನಿ ಆರೆ ಹುಟ್ಟಿಟ್ಟಿನಿ ಅಮ್ಮಮ್ಮಿ. ಫೋನ್ ಹಂಗೆ ಪೋಸ್ ಕೊಡ್ತಾ ಇದೀಯ ನೀನು ಫೋನ್ಗೆ? ಪೋಸು ಅಲ್ಲೇ ಕೊಡೋದು ನೀನು, ಪೋಸು ಅಲ್ಲೇ ಕೊಡೋದು.
ಅಷ್ಟು ದೂರ ಬೇಡ, ಇಲ್ಲಿ ಬಾ, ಇಲ್ಲಿ ಬಾ.
ಅಗ್ಗು ಬುಗ್ಲು ಅಗ್ಗು ಬುಗ್ಲು ಅಗ್ಗು ಬುಗ್ಲು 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 ಬುಗ್ಲು.
ಸೊ ಈ ವರ್ಷದ ಶ್ರೀರಾಮನವಮಿ ಹಬ್ಬ ಈ ಥರ ಸೆಲೆಬ್ರೇಟ್ ಆಯಿತು, ತುಂಬ ಖುಷಿ ಖುಷಿಯಾಗಿ. ಅಂದರೆ ಫ್ಯಾಮಿಲಿ ಜೊತೆ ಅಮ್ಮನ ಮನೆಯಲ್ಲಿ ತುಂಬ ಚೆನ್ನಾಗಾಯಿತು. ಅಂದರೆ ಅಮ್ಮನಿಗೆ ಹುಷಾರಿದ್ದಿಲ್ಲ, ಸರ್ಜರಿ ಆಗಿತ್ತು. ಹಾಗಾಗಿ ನಾನು ನೋಡೋದಕ್ಕೋಸ್ಕರ ಈ ವರ್ಷ ಅಮ್ಮನ ಮನೆಗೆ ಬಂದಿದ್ದು, ಹಬ್ಬನೂ ಇದೇ ಟೈಮಲ್ಲೇ ಬಂದಿದ್ದು, ತುಂಬಾ ಖುಷಿ ಆಯಿತು. ನಮ್ಮ ದಿವಿ ಡ್ಯಾನ್ಸ್ ಅಂತೂ ಸೂಪರ್. ನಿಮಗೆ ನಮ್ಮ ದಿವಿ ಡ್ಯಾನ್ಸ್ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. Happy Srirama Navami. Take care. Bye bye.